ನಮಸ್ಕಾರ, ನಾನು ನಿಮ್ಮ ಕನ್ನಡಿಗ ಭರಮು. ಈ ಒಂದು Karnataka Alert News YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವಾಗ ಜನಪದ ಗಾಯಕ Music Mailari ಅವರು ಅರೆಸ್ಟ್ ಆಗಿ ಹದಿನಾಲ್ಕು ದಿನಗಳ ಕಾಲ ಬಂಧನ ಆಗಿ ಈಗ ಅವ್ರನ್ನೆಲ್ಲ ಹಿಡಿದು ಈಗ ವಿಚಾರಣೆಗೆ ಒಳಪಡಿಸ್ಯಾರ. ಅದಾದ್ಮೇಲೆ ಏನ್ ಮೆಡಿಕಲ್ ಚೆಕಪ್ ಮಾಡ್ಬೇಕು ಅದನ್ನೆಲ್ಲ ಮಾಡಿ ಹದಿನಾಲ್ಕು ದಿನಗಳ ಕಾಲ ವಿಚಾರಣೆಗೆ ಒಳಪಡಿಸಿ ಈಗ ಜೈಲೊಳಗೆ ಹಾಕ್ಯಾರ. ಆದರೆ ಅದೇ ರೀತಿಯಾಗಿ ಸುದ್ದಿ ಹರಿದಾಡ್ತಾ ಇದ್ದಂತೆ ನಾನು ನಿಮ್ಗೆ ಪ್ರತಿ ಸಾರಿ ವಿಷಯವನ್ನ ಹೇಳ್ಕೊಂತ ಹೋಗ್ತಾ ಇದ್ದೀನಿ. ಆದರೆ ಇವತ್ತು ನಾನು ಒಂದು ವಿಡಿಯೋ ಮಾಡಿದ್ದೆ, ಅದು ನಿನ್ನೆ ಆಗಿರುವಂಥದ್ದು. ನಿನ್ನೆ ಏನು ಆ ಒಂದು ಹುಡುಗಿ ವಿಡಿಯೋ ಜಾಸ್ತಿ ಹೊರಗಡೆ ಹರಿದಾಡ್ತಾ ಇತ್ತು, ಅದರದ್ದು ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ಕಮೆಂಟ್ಸ್ಗಳು ನೋಡಂಗಿಲ್ಲ, ಆ ರೀತಿ ಕಮೆಂಟ್ಸ್ ಹಾಕ್ತೀರಿ. ಅದಿರ್ಲಿ, ಅದನ್ನ ಆಮೇಲೆ ಮಾತಾಡೋಣ. ಇವಾಗ ಇವತ್ತಿನ ವಿಷಯ ಏನು ಅನ್ನೋದನ್ನ ನಿಮ್ಗೆಲ್ಲರಿಗೂ ಹೇಳ್ತಾ ಹೋಗ್ತೀನಿ. ನೀವೇನಾದ್ರು ಹೊಸಬ್ರು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಡ್ರಿ ಅಂತ ಕೇಳ್ಕೊತೀನಿ. ಈಗ ವಿಷಯಕ್ಕೆ ಬರೋಣ. ನಾನು ನಿನ್ನೆ ಏನೋ ಒಂದು ವಿಡಿಯೋನ ಮಾಡಿದ್ನೆ, ಅದೇ ರೀತಿ ಅದು ಏನು ಕ್ಲಾರಿಟಿ ಅಲ್ಲ, ಅದು ಹಿಂದೆ ಆಗಿರುವಂಥದ್ದು ಅಂತೇಳಿ ನಾನು ಸಾರಿ ಸಾರಿ ಹೇಳಿದೆ ನಿಮಗೆ. ಆದರೂ ಕೆಲವೊಂದಷ್ಟು ಕಮೆಂಟ್ಸ್ಗಳು ನೋಡಂಗಿಲ್ಲ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಈಗ ಒಂದು ವಿಡಿಯೋ ಹಾಕ್ತೀನಿ, ಯಾಕಂದ್ರೆ ಅದು ವಿಡಿಯೋ ಆದ್ಮೇಲೆ ಅದು ವೈರಲ್ ಆದ್ಮೇಲೆ ಸ್ವತಃ ಅದೇ ಹುಡುಗಿನೇ ಮತ್ತು ಒಂದು ವಿಡಿಯೋ ಮಾಡಿದಾಳೆ. ಅದು ಏನು ವಿಡಿಯೋ ಅಂತ ಹಾಕ್ತೀನಿ, ನೋಡ್ಕೊಂಬರ್ರಿ.
ತಮಗೇನು ಅನ್ಯಾಯ ಆಗಿದೆ ಮೇಡಮ್?
ಇದು ವಿಡಿಯೋ ನೋಡ್ರಿ.
ಸರಿ, ನಾನು ಮೀರಾ ಅನ್ನೋದು, ಲತಾಕ್ ಅವರು, ಶ್ರಾವಣಿಗೂ ಮತ್ತು Music Mailari ಅನ್ನೋದು ಏನೇನೋ ಅವ್ರ ಬಗ್ಗೆ.
ಇದು ವಿಡಿಯೋ ಈಗಿಂದ ಅಲ್ರಿ, ಇದು ರೇಪ್ ಆಗಿದ್ರಿ ಎರಡನೇ ದಿವ್ಸದ ವಿಡಿಯೋ ರೀ ಇದು. ನಾನು ಪೊಲೀಸ್ ಕಂಪ್ಲೇಂಟ್ ಮಾಡಕ್ ಹೋಗ್ತಾನಂತಂದ್ರಿ ಬೆಂಕಿ ಲತಾ ಡಾನ್ಸರ್, ರುಕು ಸಿಂಗರ್ ರೀ, ಮತ್ತ ಡಿ ಜೆ ಮಾಂತೇಶ್ ಗೋಕಾಕ್ ಅವರು ಬಂದ್ ಹೊಡೆದ್ ಇದು ವಿಡಿಯೋ ಮಾಡಿದ್ರಿ. ಅದ ಈಗ ಕೆಲವೊಂದ್ ಮಂದಿ ಎಡಿಟ್ ಮಾಡಿ ಇದು ಹಾಕತ್ತಾರ್ರಿ ಇನ್ಸ್ಟಾಗ್ರಾಮ್ ಒಳಗ. ಅದ್ ಯಾರ್ಯಾರು ಹಾಕತ್ತಾರ ನಾಳ್ರಿ ನಾ ಸೈಬರ್ ಕ್ರೈಮ್ ರೀ ಕಂಪ್ಲೇಂಟ್ ಮಾಡಕಿದೇನ್ರಿ. ಮತ್ತ ನಾನು ಒಂದ್ ದಲಿತ ಹುಡುಗಿ, ನನಗ್ ಒಂದ್ ನ್ಯಾಯ ಬೇಕಂತ ನಾ ಇತ್ತೀಚೆಗೆ ಈಗ ಇಲ್ಲಿ ಬಂದಿದ್ದೇನ್ರಿ. ನನಗ್ ಇದು ವಿಡಿಯೋ ಈಗಿನಂತೂ ಯಾರು ತಿಳ್ಕೊಕ್ ಹೋಗ್ಬೇಡ್ರಿ. ಮತ್ ಪ್ಲೀಸ್ ನನಗೂ ಎಲ್ಲ ಸಪೋರ್ಟ್ ಮಾಡ್ರಿ, ಮತ್ ನನಗ ನ್ಯಾಯ ಕೊಡಿಸ್ರಿ, ಇದೆಷ್ಟ ಕೇಳ್ಕೊತೇನ್ರಿ.
ನೋಡಿದ್ರಲ್ಲ ವಿಡಿಯೋ? ಅದನ್ನೇ ನಾನು ನಿನ್ನೆ ಸಾರಿ ಸಾರಿ ಹೇಳಿದ್ದೀನಿ. ಏನಂತ, ಇದು ಆ ಒಂದು ಇದು ಆಗೋಕ್ಕಿಂತ ಮುಂಚಿತವಾಗಿ ಅಂತ. ಎಷ್ಟು ಸಾರಿ ಹೇಳಿದೀನಿ, ಆಗೋಕ್ಕಿಂತ ಮುಂಚಿತವಾಗಿ ಅದು ಒಂದು ಕೆಲಸ, ಇದೇನು ಅತ್ಯಾಚಾರ ಇದ್ರೊಳಗ ಆಗಿತ್ತಲ್ಲ, ಅದು ಆಗೋಕ್ಕಿಂತ ಮುಂಚಿತವಾಗಿ ಇವ್ರು ಜಗಳಾಡಿ ಇದು ಮಾಡುವಂತ ಸಂದರ್ಭದೊಳಗ ಅವಳು ಏನೋ ಮಾತಾಡಿದ ಸಲುವಾಗಿ ಕ್ಷಮೆ ಕೇಳ್ರಿ ಅನ್ನುವಂಥ ಒಂದು ಇದ್ರೊಳಗ ಅದನ್ನ ಮಾತಾಡಿದ್ದು. ಅದಾದ್ಮೇಲೆ ಅವಳನ್ನ ಮತ್ತೆ ಸತ್ಯವಾಗಿ ಅವಳನ್ನ ಹೆದರ್ಸಿ ಬಡ್ದು ಅವಳನ್ನ ಕ್ಷಮೆ ಕೇಳ್ಸಾರಂತ. ಅದಕ್ಕೂ ಅವಳು ಇವತ್ತು ವಿಡಿಯೋ ಆದಾಗ ನಿಮ್ಗೆ ಆಲ್ರೆಡಿ ಹೇಳಿದ್ದು. ಅದನ್ನ ನಾನು ನಿನ್ನೆ ಒಂದು ವಿಡಿಯೋದಾಗ ನಾನು ಕ್ಲಾರಿಟಿ ಕೊಟ್ಟೆ ನಿಮ್ಗೆ. ಎಷ್ಟು ಸಾರಿ ಹೇಳಿ ನಾನು, ಇದು ಹಿಂದೆ ಆಗಿರುವಂಥದ್ದು, ಈಗಿಂದಲ್ಲ, ಕಂಪ್ಲೀಟ್ ಆದ್ಮೇಲೆ ಆಗಿರುವಂಥ ರಿಜಿಸ್ಟ್ರೇಷನ್ ಅಲ್ಲ ಅಂತ ಹೇಳಿನಿ. ಆದರೂ ಕೆಲವೊಂದು ಕಮೆಂಟ್ಸ್ಗಳನ್ನ ಹಾಕ್ತಾರೆ, ಏನ್ ನೋಡಂಗಿಲ್ಲ ಆ ರೀತಿ. ಮತ್ತೆ ಇನ್ನೊಂದು, ನೀನು Music Mailari ದುಶ್ಮನ್ ಅನ್ಸುತ್ತಾ, ಅದಕ್ಕೆ ನೀನು ಅವನ ವಿರುದ್ಧವಾಗಿ ಮಾತಾಡಕತ್ತಿ ಸ್ವ ಅಂತ ಎಲ್ಲ ಕಮೆಂಟ್ಸ್ಗಳು ಹಾಕ್ತಾರ. ನಿಜ ಹೇಳ್ತೀನಿ ಕೇಳ್ರಿ, ನಾನು ಯಾವ Music Mailari ಪರವಾಗಿನೂ ಅಲ್ಲ, ಯಾವ ಹುಡುಗಿ ಪರವಾಗಿನೂ ಅಲ್ಲ. ಸತ್ಯ ಯಾವ ಕಡೆ ಐತಿ ಆ ಕಡೆ ನಮ್ಮ ನಿಲುವು. ಸತ್ಯ ಯಾರಿಗೆ ನ್ಯಾಯ ಸಿಗ್ಬೇಕು ಅದು ಅವ್ರಿಗೆ ದೊರಕಬೇಕು, ಅದಷ್ಟೇ ನಮ್ಮ ಉದ್ದೇಶ. ಇಲ್ಲಿ ಅವ್ರ ಪರವಾಗಿ ನಿಂದಿರೋದು ಇವ್ರ ಪರವಾಗಿ ನಿಂದಿರೋದು ಅಲ್ಲ.
ನಮಗೇನ್ Music Mailari ನಮ್ಗೇನ್ ಬೇರೆ ಅಲ್ಲ, ನಾವು ಕಲಾವಿದರು ಅಂದ್ಮೇಲೆ ಇಬ್ರು ಕಲಾವಿದ್ರೆ, ಅವು ಹೆಣ್ಣು ಹುಡುಗಿನೂ ಕಲಾವಿದೆ, Music Mailari ಕಲಾವಿದ, ನಾವು ನಾನು ಒಬ್ಬ ಕಲಾವಿದ. ಕಲಾವಿದರಲ್ಲಿ ಗೊಂದಲ ಆಗ್ಯಾವ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಹೋಗ್ಬೇಕು. ಆಮೇಲೆ ಆಗಿರುವಂತ ಅನ್ಯಾಯಕ್ಕ ನ್ಯಾಯ ಸಿಗಬೇಕು ಅನ್ನೋದೊಂದು ಅಷ್ಟೇ ನಮ್ಮ ಉದ್ದೇಶ. ಈಗ ಅವ್ರಿಗೆ ಈಗ ಯಾರಿಗೇ ಆಗಲ್ಲ, ಇನ್ನೂ ತಪ್ಪಾಗಿ ಯಾರೂ ಸಾಬೀತಾಗಿಲ್ಲ. ಕಂಪ್ಲೇಂಟ್ ಇದು ಒಳಗಡೆ ಹಾಕಿದಂದ್ರ ಅವನೇ ನಿರ ಅಪರಾಧಿ ಅಂತ ಅಲ್ಲ, ಅದು ಇನ್ನೂ ಸಾಬೀತಾಗ್ಬೇಕು. ಅದಾದ್ಮೇಲೆ ಅದ್ರ ವಿಚಾರಣೆ ಗೊತ್ತಾಗ್ತೈತಿ, ಏನು ಎಂತ ಯಾರ ಅಪರಾಧಿ ಯಾರು ನಿರಪರಾಧಿ ಅನ್ನೋದು ಆಮೇಲೆ ಗೊತ್ತಾಗ್ತೈತಿ. ಅದು ಬಿಟ್ಟಾರ ಎಲ್ಲಾ ಬಿಟ್ಟು ಕಮೆಂಟ್ಸ್ ಗಳನ್ನ ಹಾಕಕ್ ಶುರು ಮಾಡ್ಯಾರ. ಏನಂತ ಆದಾತ್ ಈದಾತ್, ನೀವು ಅವ್ನ್ ದುಶ್ಮನ್ ಇವನ್ ದುಶ್ಮನ್, ವಿಚಾರಣೆ ಸಂಪೂರ್ಣ ತಿಳ್ಕೊ. ನಾವ್ ವಿಚಾರ ಸಂಪೂರ್ಣ ತಿಳ್ಕೊಳ್ಳೋದು ಯಾವ್ದಾರ ವಿಡಿಯೋ ಮಾಡಕ್ಕಾಗ್ತೈತನ? ಕೆಲವೊಂದಿಷ್ಟು ವಿಚಾರಣೆಗಳನ್ನು ಹೇಳಕ್ ಆಗದೆ ಇರುವಂತ ವಿಚಾರಗಳು ಇರ್ತಾವ ಇಲ್ಲಿ. ಯಾಕಂದ್ರೆ ಮುಂದೆ ಒಂದಿನ ನಮಗೂ ಏನಾರು ವಿಚಾರಣೆ ಕರೆದ್ರ ನಾವು ಆ ವಿಚಾರಣೆಗಳೊಳಗೆ ಹೇಳ್ಬೇಕಾಗ್ತಿರ್ತೈತಿ. ಅಂತ ವಿಚಾರಗಳನ್ನ ಸೂಕ್ಷ್ಮವಾಗಿರ್ತಾವ, ಅಂತವನ್ನ ಎಲ್ಲವನ್ನ ಹೇಳ್ಕೊಳಕ್ ಆಗಲ್ಲ. ಇದ್ದದ್ದನ್ನ ಈಗ ಏನ್ ರೀಸೆಂಟ್ ಆಗಿ ನಡ್ದಿರ್ತೈತಿ ಅದನ್ನ ನಿಮ್ ಮುಂದೆ ಹೇಳಕ್ ಹೋಗಿರ್ತೀವ ಅಷ್ಟ. ಅದು ಬಿಟ್ಟು ಕೇಸೆ ಕಮೆಂಟ್ಸ್ ಗಳನ್ನ ಹಾಕ್ತಿರ್ತಾರ ಅದು ಇದು ಅಂತೇಳಿ. ನಿಜ ಹೇಳ್ತೀನಿ, ನೀವು ಕಮೆಂಟ್ಸ್ ಗಳನ್ನ ಹಾಕೋದು ಏನಂತ ಮೊದಲ ವಿಡಿಯೋನ ಸಂಪೂರ್ಣವಾಗಿ ನೋಡ್ರಿ. ಆ ಸಂಪೂರ್ಣವಾಗಿ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡ್ರಿ. ಅದನ್ನ ವಿಡಿಯೋದೊಳಗ ಒಂದು ಯಾ ಮ್ಯಾಲ ತಮ್ನೇಲ್ ನೋಡಿ ಸಡನ್ಲಿ ಏನೂ ಹೇಳಕ್ ಹೋಗ್ಬೇಡ್ರಿ. ಸಮ್ಮತ ಆಗಂತ ತಮ್ನೇಲ್ ಬೇರೆ ರೀತಿ ಇರಲ್ಲ, ಅದ್ರದ್ದು ಒಂದು ಇದ್ರೊಳಗ ಆ ತಮ್ನೇಲ್ ಇರ್ತೈತಿ, ಅರ್ಥ ಮಾಡ್ಕೊಳ್ಬೇಕು. ಆ ವಿಡಿಯೋನ ಸಂಪೂರ್ಣವಾಗಿ ನೋಡ್ರಿ, ಅದಾದ್ಮೇಲೆ ತಿಳ್ಕೊಳ್ರಿ, ಅದಾದ್ಮೇಲೆ ಕಮೆಂಟ್ ಮಾಡ್ರಿ. ಅದು ಬಿಟ್ಟು ಕೇಸ್ ಏನೇನೋ ಕಮೆಂಟ್ ಮಾಡೋದಲ್ಲ, ವಿಚಾರಣೆ ಏನು ಅನ್ನೋದನ್ನ ಫಸ್ಟ್ ತಿಳ್ಕೊಬೇಕು. ಅದಾಗೆ ಈಗ ಒಂದು ಈ ವಿಡಿಯೋದ ಏನಪ್ಪಾ ಅಂತಂದ್ರ, ಸ್ವತಃ ನಾನು ನಿನ್ನೆ ಏನ್ ಹೇಳಿನಿ ಅದು ಹಿಂದೆ ನಡೆದಿರುವಂತ ವಿಡಿಯೋ. ಅದಕ್ಕಾಗಿ ಇದನ್ನ ಜಾಸ್ತಿ ಹೊರಗಡೆ ಸೋಷಿಯಲ್ ಮೀಡಿಯಾದ ಹರಿಬಿಡಾಕತ್ತಾರ ಅದಕ್ಕ ಅಂತೇಳಿ ಅವರು ದಲಿತ ಮಹಿಳೆ ಹಂಗ ಹಿಂಗ ಅಂತ ಹೇಳ್ಯಾರ. ಇಲ್ಲಿ ಆ ಅವಿ ಒಂದು ಹೆಣ್ಮಗಳು ಒಂದು ಮಾತು ಹೇಳಿದ್, ದಲಿತ ಮಹಿಳೆ ದಲಿತ ಮಹಿಳೆ ಆದ್ರೇನು ಬೇರೆ ಮಹಿಳೆ ಆದ್ರೇನು ನ್ಯಾಯ ಎಲ್ರಿಗೂ ದೊರಕಬೇಕಾಗಿದೆ. ಅನ್ಯಾಯ ಆದ್ರ ಅದಕ್ಕೆ ನ್ಯಾಯ ದೊರಕಿಸ್ಬೇಕು. ನ್ಯಾಯಕ್ಕೆ ಅನ್ಯಾಯ ಆದ್ರೆ ಯಾರು ಬಿಡ್ತಾರ? ಯಾವುದೇ ಆಗಲಿ ವಿಚಾರಣೆಯನ್ನ ಫಸ್ಟ್ ತಿಳ್ಕೊಳ್ಬೇಕು, ತಿಳ್ಕೊಂಡಾದ್ಮೇಲೆ ಮಾತಾಡ್ಬೇಕು. ಅದನ್ನ ನಾವು ಮಾಡೀವಿ. ಅದನ್ನ ನೀವ್ ಏನ್ ಮಾಡ್ತೀರ ಅಂತಂದ್ರೆ ಕಮೆಂಟ್ ಒಳಗ ಏನು ತಿಳ್ಕೊಳ್ಳದೆ ಸಡನ್ಲಿ ಬಂದು ಏನಾರ ಕಮೆಂಟ್ಗಳನ್ನು ಬಿಡ್ತೈತಿ. ಫಸ್ಟ್ ತಿಳ್ಕೊಳ್ರಿ, ಅದಾದ್ಮೇಲೆ ತಿಳ್ಕೊಂಡ್ಮೇಲೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡ್ರಿ. ನಾನು ಇಲ್ಲಿ ಓಪನ್ ಆಗಿ ಹೇಳಕತ್ತೀನಲ್ಲ, ನಾ ಮುಂಚಿತವಾಗಿದ್ದರೆ ಹೇಳಕ್ ಬಂದೀನಿ. ಫಸ್ಟ್ ವಿಡಿಯೋದಲ್ಲೇ ಹೇಳಿನಿ ನಿಮ್ಗೆ ಏನಂತ, ಇಲ್ಲಿ ಯಾರನ್ನ ತಪ್ಪು ಅಂತ, ಯಾರ ಅಪರಾಧಿ ಯಾರ ನಿರಪರಾಧಿ ಅಂತ ಹೇಳಕ್ ಅಷ್ಟು ಜನ ಮಾತಾಡ್ತಾರ ಅಂದ ತಕ್ಷಣ ಸಡನ್ಲಿ ಹೇಳುವಂತದ್ದಲ್ಲ. ಯಾಕಂದ್ರ ಇದು ಕಾನೂನಿನ ಬಲೆಯೊಳಗೆ ಸಿಲುಕಿದ್ದು, ಕಾನೂನು ಒಳಗೈತಿ, ಏನು ಮಾಡಕ್ ಆಗಂಗಿಲ್ಲ. ಯಾಕಂದ್ರ ನ್ಯಾಯ ಕಾನೂನು ಏನ್ ಕೊಡ್ತದೆ ಅದೇ ನಮ್ಗೆ ನ್ಯಾಯ. ಕಾನೂನನ್ನ ನಂಬಿ ಬದುಕಿದವರು ಇಲ್ಲಿ ಯಾರು ಕಾನೂನಿಗೆ ದೊಡ್ಡವರು ಅಲ್ವನ ಅಲ್ಲ ನಾವು.
ನಿಯತ್ತಾಗಿ ಪ್ರಾಮಾಣಿಕತೆಯಿಂದ ಯಾರಿಗೆ ಸತ್ಯ, ಯಾರ್ದು ಸತ್ಯ ಐತಿ ಆ ಸತ್ಯ ಹೊರಗೆ ಬರ್ಬೇಕು, ಯಾರಿಗೆ ನ್ಯಾಯ ದೊರಕಬೇಕು ಆ ನ್ಯಾಯ ದೊರಕಬೇಕು. ಇವತ್ತು Music Mailari ನಾವೇನು ಜೋಡಿ ನಾವೇ ಅಣ್ಣನ ಜೋಡಿ ನಾವೇನು ಇದು ಮಾಡಿಲ್ಲ, ನಾವು ಎಲ್ಲ ಅವ್ರ ಜೊತೆ ಅವ್ರ ಅವ್ರ ತಮ್ಮರ ಜೊತೆ ನಾವೆಲ್ಲ ಫೋನ್ ಮಾಡಿ ಅವ್ರ ಕಾರ್ಯಕ್ರಮಕ್ಕೆ ಎಷ್ಟು ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಸರಿ ಬೇಕಾಗ್ಯಾರ ಅಂತೇಳಿ ಅವ್ರ ಕಾರ್ಯಕ್ರಮ ಕೇಳಿ ಕಾರ್ಯಕ್ರಮಕ್ಕೆ ಅವ್ರ ಜೋಡಿ ಮಾತಾಡೀವಿ ನಾವು. ನಮ್ಗೇನು ಪರಿಚಯ ಇಲ್ವಾ, ನಮ್ಗೆ ಇದಾಗಲ್ವಾ, ನಾವು ಅವ್ರ ವಿರೋಧಿ ಆಗತ್ತ ಯಾ ಅಥವಾ ಇವ್ರೇನೋ ಇದು ಅನ್ಕೊಂಡು ಇವ್ರ ವಿರೋಧಿ ಆಕತ್ತೈತೆ ಆಕೈತೇನ? ಇಲ್ಲ, ಸತ್ಯ ಯಾವ ಕಡೆ ಇರ್ತೈತಿ ಆ ಕಡೆ ನಮ್ಮ ನಿಲುವು. ಎಲ್ಲರೂ ನಮ್ಗೆ ಅಷ್ಟೇ, ಕಲಾವಿದರು ಎಲ್ಲರೂ, ಯಾರೇನು ಬೇರೆ ಅಲ್ಲ. ಒಟ್ನಲ್ಲಿ ನಾವು ಹೇಳುವಂತ ಉದ್ದೇಶ ಏನಂತಂದ್ರೆ, ಆದಷ್ಟು ಯಾರಿಗೆ ಅನ್ಯಾಯ ಆಗಕತ್ತೈತಿ, ಯಾರಿಗೆ ಯಾವ್ದು ಸತ್ಯ ಐತಿ ಅದಕ್ಕೆ ನ್ಯಾಯ ಸಿಗಲಿ, ಅಷ್ಟೇ ನಮ್ಮ ಉದ್ದೇಶ. ಯಾವುದೇ ರೀತಿಯಾದಂಥದ್ದು ನಾನು ಯಾರ ಪರವಾಗಿಯೂ ಇಲ್ಲ, ಯಾರ ವಿರೋಧಿನೂ ಅಲ್ಲ, ಇದ್ದದ್ದನ್ನ ಹೇಳಾಕತ್ತೀನಿ. ನಾನು ಎಲ್ಲಾ ವಿಡಿಯೋಗಳನ್ನು ನೀವು ಇನ್ನೊಂದ್ಸರಿ ನೋಡ್ರಿ, ಅದಾದ್ಮೇಲೆ ಕಮೆಂಟ್ಸ್ ಮಾಡ್ರಿ. ಏನೇನಾರ ಕಮೆಂಟ್ಸ್ ಹಾಕೋದಲ್ಲ, ವಿಚಾರಣೆಯನ್ನ ಫಸ್ಟ್ ತಿಳ್ಕೊಳ್ರಿ, ಅದಾದ್ಮೇಲೆ ಕಮೆಂಟ್ಸ್ ಮಾಡ್ರಿ. ಅದಕ್ಕೆ ಈ ಒಂದು ವಿಡಿಯೋದೊಳಗೆ ಆ ಆ ಒಂದು ಹುಡುಗಿ ಹೆಣ್ಮಗಳು ಕ್ಲಾರಿಟಿ ಕೊಟ್ಟಳ, ಇದು ನಂದಲ್ಲ, ಇದು ಸಾರಿ, ಇದು ಹಿಂದೆ ಆಗಿರುವಂಥದ್ದು ವಿಡಿಯೋ, ಈಗಿಂದಲ್ಲ. ಮತ್ತು ಆಮೇಲೆ ಕೆಲವೊಂದಿಷ್ಟು ವಿಡಿಯೋಗಳು ಎಡಿಟ್ ಅಂತ ಅನ್ನಕತ್ತೀರಿ, ಅದು ಎಡಿಟ್ ಅಲ್ಲ, ಅದು ರಿಯಲಿ ಮಾಡಿಸೋದು ಅಂತಾರ, ಅದೊಂದು ಬಿಟ್ಟಿರುವಂಥದ್ದು ವಿಡಿಯೋ. ಅದನ್ನ ಹೊರಗಡೆ ಸ್ಪ್ರೆಡ್ ಮಾಡಿಬಿಟ್ಟಂಥ ವಿಡಿಯೋನ ನಾನು ತೆಗೆದು ಹಾಕಿದ್ದು. ಬೇರೆ ಎಡಿಟ್ ಮಾಡೋಕ್ಕಾಗಲ್ಲ ಅಂತವೆಲ್ಲ ಎಡಿಟ್ ಮಾಡ್ತಿರ್ಬೋದು, ಈಗಿನೆಲ್ಲ ಜನಮಾನದೊಳಗೆ ಸಾಕಷ್ಟು ಎಡಿಟಿಂಗ್ ಬರಕತ್ತಾವ, ಎಡಿಟ್ ಮಾಡ್ಬೋದು. ಆದ್ರೆ ಅದು ರಿಯಲ್ ಆಗಿರುವಂಥದ್ದು ವಿಡಿಯೋ, ಅದು ಅದನ್ನೇ ಹಾಕಿದೀನಿ. ಅದಕ್ಕೆ ಅವ್ರ ಪ್ರತಿಕ್ರಿಯೆಯನ್ನು ಕೊಟ್ಟಾರ. ಈಗನೇ ಈಗ ಹಾಕಿದ್ನಲ್ಲ ವಿಡಿಯೋ, ಅದನ್ನ ಇನ್ನೊಂದ್ಸರಿ ಹಾಕ್ತೀನಿ, ಕೇಳಿಸ್ಕೊಳ್ರಿ.
ತಮಗೇನು ಅನ್ಯಾಯ ಆಗಿದೆ ಮೇಡಮ್?
ಇದು ವಿಡಿಯೋ ನೋಡ್ರಿ.
ನಾನು ಮೀರಾ ಅಣ್ಣಗೂ, ಲತಾಕ್ ಅವರು, ಶ್ರಾವಣಿಗೂ ಮತ್ತು Music Mailari ಅಣ್ಣಗೂ ಏನೇನೋ ಅವ್ರ ಬಗ್ಗೆ.
ಇದು ವಿಡಿಯೋ ಈಗಿಂದ ಅಲ್ರಿ, ಇದು ರೇಪ್ ಆಗಿದ್ರಿ ಎರಡನೇ ದಿವ್ಸದ ವಿಡಿಯೋ ರೀ ಇದು. ನಾನು ಪೊಲೀಸ್ ಕಂಪ್ಲೇಂಟ್ ಮಾಡಕ್ ಹೋಗ್ತಾನಂತಂದ್ರಿ ಬೆಂಕಿ ಲತಾ ಡಾನ್ಸರ್, ರುಕು ಸಿಂಗರ್ ರೀ ಮತ್ತ ಡಿ ಜೆ ಮಾಂತೇಶ್ ಗೋಕಾಕ್ ಅವರು ಬಂದ್ ಹೊಡೆದ್ ಇದು ವಿಡಿಯೋ ಮಾಡಿದ್ರಿ. ಅದ ಈಗ ಕೆಲವೊಂದ್ ಮಂದಿ ಎಡಿಟ್ ಮಾಡಿ ಇದು ಹಾಕತ್ತಾರ್ರಿ ಇನ್ಸ್ಟಾಗ್ರಾಮ್ ಒಳಗ. ಅದ್ ಯಾರ್ಯಾರು ಹಾಕತ್ತಾರ ನಾಳ್ರಿ ನಾ ಸೈಬರ್ ಕ್ರೈಮ್ ರೀ ಕಂಪ್ಲೇಂಟ್ ಮಾಡಕಿದೇನ್ರಿ. ಮತ್ತ ನಾನು ಒಂದ್ ದಲಿತ ಹುಡುಗಿ, ನನಗ್ ಒಂದ್ ನ್ಯಾಯ ಬೇಕಂತ ನಾ ಇತ್ತೀಚೆಗೆ ಈಗ ಇಲ್ಲಿ ಬಂದಿದ್ದೇನ್ರಿ. ನನಗ ಇದು ವಿಡಿಯೋ ಈಗಿನಂತೂ ಯಾರು ತಿಳ್ಕೊಕ್ ಹೋಗ್ಬೇಡ್ರಿ. ಮತ್ ಪ್ಲೀಸ್ ನನಗೂ ಎಲ್ಲ ಸಪೋರ್ಟ್ ಮಾಡ್ರಿ, ಮತ್ ನನಗ ನ್ಯಾಯ ಕೊಡಿಸ್ರಿ, ಇದೆಷ್ಟ ಕೇಳ್ಕೊತೇನ್ರಿ.
ಆಯ್ತಾ, ಕೇಳಿಸ್ಕೊಂಡ್ರಿಲ್ಲ? ಅದಕ್ಕ ಅದು ಹಿಂದೆ ಆಗಿರುವಂಥದ್ದು ವಿಡಿಯೋ, ಅದನ್ನ ಯಾರು ನಂಬಕ್ ಹೋಗ್ಬೇಡ್ರಿ. ಈಗ ಏನು ನಡೆಯಾಕತ್ತೈತಿ ಸದ್ಯದ ಪ್ರೊಸೆಸ್ ಒಳಗ, ಏನ್ ಕಾನೂನು ಒಳಗ ಏನ್ ನಡೆಯಾಕತ್ತೈತಿ ಅದು ಹೋಗ್ಲಿ, ಮುಂದೆ ಏನ್ ಬರುವಂತ ವಿಚಾರಗಳದು ಅದನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ನಾನು ನಿಮ್ಗೆ ನಿನ್ನೆ ಹೇಳಿದ್ದೆ, ಯಾವುದೇ ರೀತಿಯಾದಂಥ ವಿಡಿಯೋಗಳನ್ನ ಮಾಡಲ್ಲ. ಕೊನೆಯದಾಗಿ ನಾನು ನಿಮ್ಗೆ ಏನು ಅದ್ರದ್ದು ನ್ಯಾಯ ಯಾರಿಗೆ ಬೇಕೋ, ಅನ್ಯಾಯ ಯಾರಿಗೆ ಆಗೈತೆ ಅನ್ನೋದು, ಅನ್ಯಾಯ ಆದವ್ರಿಗೆ ನ್ಯಾಯ ಸಿಗ್ತಾ ಏನು ಅಂತ ಅನ್ನೋದು ನಾ ಕೊನೆಯದಾಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ಆದ್ರ ನನಗನ್ನಿಸ್ತು ಮುಂದೊಂದು ದಿನ ನಾವು ಏನೇ ಅವ್ರು ಯಾರು ವಿಚಾರಣೆ ಕರೆದ್ರ ನಾವು ಒಮ್ಮಕ್ಲೆ ಡೈರೆಕ್ಟಾಗಿ ಹೇಳಕ್ ಹೋದ್ರ ತೊಂದರೆ ಒಳಗೆ ನಾವು ಸಿಕ್ಕಾಕೋತೀವಿ ಅನ್ನೋ ಒಂದು ಉದ್ದೇಶದಿಂದ ನಾನು ಏನು ನಡೆದಿರ್ತದೆ ಆಗಿನ ಕ್ಷಣ ಆಗ ಅವತ್ತಿನ ದಿನ ವಿಡಿಯೋ ಮಾಡಿ ಹಾಕ್ಬೇಕು ಅನ್ನೋ ಒಂದು ಭಾವನೆ ಬಂತು. ಹಂಗಾಗಿ ಅದಕ್ಕೋಸ್ಕರ ವಿಡಿಯೋಗಳನ್ನ ಮಾಡಾಕತ್ತೀನಿ ಅಷ್ಟೇ, ಅದು ಬಿಟ್ರೆ ಇನ್ನೇನು ಇಲ್ಲ.
ಏನಾದ್ರು ಯಾರನ್ನ ಯಾರನ್ನ ಇಟ್ಕೊಂಡು ವ್ಯೂಸ್ ಪಡ್ಕೊಳತ್ತೀನಿ ಅಂತ ತಿಳ್ಕೊಂಡ್ರೆ ಅದು ನಿಮ್ಮ ಭ್ರಮೆ ಅಷ್ಟೇ. ಯಾಕಂದ್ರೆ ನಾನು ಇಷ್ಟು ದಿವಸ ಸುಳ್ಳೆ ಸೊ ಈ ಒಂದು ಇದ್ರೊಳಗೆ ಸ್ವಲ್ಪ ನಂದು ಎಜುಕೇಶನ್ ಕಂಪ್ಲೀಟ್ ಆಗಬೇಕಾಗಿತ್ತು. ಆ ಕಂಪ್ಲೀಟ್ ಮುಗಿಸೋದಕ್ಕೋಸ್ಕರ ನಾನು ಈ ಇದ್ರೊಳಗೆ ಬಂದಿದ್ದಿಲ್ಲ. ಇನ್ಮ್ಯಾಗ ನಾನು ಎಲ್ಲ ಯಾವುದೇ ರೀತಿಯಾದಂತಾಗಲಿ ಕರ್ನಾಟಕದಲ್ಲಿ ನಡೆಯುವಂಥ ಎಲ್ಲ ಯಾವುದೇ ಒಂದು ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋದು, ಆಮೇಲೆ ನ್ಯಾಯ ಯಾರಿಗೆ ಸ್ವ ಸಿಗಬೇಕೋ ಅನ್ನೋ ಅವ್ರ ಪರವಾಗಿ ನಿಲ್ಲುವಂಥ ವಿಡಿಯೋಗಳನ್ನ, ಆಮೇಲೆ ಸಮಾಜಕ್ಕೆ ಒಳ್ಳೆ ಸಂದೇಶಗಳನ್ನ ನೀಡಬೇಕು ಅನ್ಕೊಂಡು ಈ ಒಂದು ಚಾನಲ್ ಮಾಡಿರುವಂಥ ಉದ್ದೇಶ. ಹಾಗೂ ನಾನು ಈ ಒಂದು ಸಮಾಜಕ್ಕೆ ಒಳ್ಳೆ ಸಂದೇಶಗಳನ್ನ ನೀಡಬೇಕು ಅನ್ಕೊಂಡ ಈ ಒಂದು ಆ, ಸುದ್ದಿ ವರದಿಗೆ ನಾನು ಹಿಡಿದಿದ್ದು ಅಷ್ಟೇ. ಅದು ಬಿಟ್ರೆ ಇನ್ನೇನು ಇಲ್ಲ. ಇದ್ದಿದ್ದನ್ನ ಹೇಳಕತ್ತೀನಿ, ಅರ್ಥ ಮಾಡ್ಕೊಡ್ರಿ. ಯಾವುದೇ ರೀತಿಯಾದಂಥ ಯಾರ ಪರವಾಗಿ ಅಲ್ಲ, ಯಾರ ವಿರೋಧಿ ಅಲ್ಲ, ಅಷ್ಟೇ. ಇಷ್ಟು ಹೇಳ್ತಾ ಮತ್ತೊಂದು ವಿಡಿಯೋ ಮೂಲಕ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಕನ್ನಡ, ಜೈ ಕರ್ನಾಟಕ.